ನಮಸ್ಕಾರ, Gautami news Karnataka. ಶಾಲಾ ಸಂಸತ್ತಿಗೆ ಬ್ಯಾಲೆಟ್ ಯೂನಿಟ್ ಮೂಲಕ ಪ್ರಾಯೋಗಿಕ ಚುನಾವಣೆ, ಪ್ರಜಾಪ್ರಭುತ್ವದ ಪಾಠ ಕಲಿಸುತ್ತಿರುವ ಸರ್ಕಾರಿ ಪ್ರೌಢಶಾಲೆಯ ಹೊನ್ನೂರು. ಸರ್ಕಾರಿ ಪ್ರೌಢಶಾಲೆ ಹೊನ್ನೂರಿನಲ್ಲಿ ಇಂದು ವಿಭಿನ್ನ ರೀತಿಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆಯ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ವಿದ್ಯಾರ್ಥಿಗಳು ನೈಜ ಮತದಾನ ಅನುಭವ ಪಡೆಯುವಂತೆ ಬ್ಯಾಲೆಟ್ ಯೂನಿಟ್ ಬಳಸಿ ಮತದಾನ ಮಾಡಿದ್ದು ಶಾಲೆಗೆ ಹೊಸದೊಂದು ಪರಿಕಲ್ಪನೆಯ ತರಬೇತಿಯಾಗಿ ಮೂಡಿಬಂದಿದೆ. ಶಾಲಾ ಸಂಸತ್ತಿನ ಉದ್ಘಾಟನೆಯನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಸಂತೋಷ ತಳಕೇರಿ ನೆರವೇರಿಸಿದರು. ಅವರು ಮಾತನಾಡಿ, ಶಾಲಾ ಸಂಸತ್ತು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಬೆಳೆಸಲು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅರಿತುಕೊಳ್ಳಲು ಉತ್ತಮ ವೇದಿಕೆ. ಈ ರೀತಿಯ ಪ್ರಾಯೋಗಿಕ ಅಭ್ಯಾಸದಿಂದ ಮಕ್ಕಳು ನೈಜ ಲೋಕ ಶಿಕ್ಷಣದ ಪಡೆಯುತ್ತಾರೆ ಎಂದು ಹೇಳಿದರು. ಹೊಸ ಸುದ್ದಿಗೋಸ್ಕರ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕನವರ್, Jamkhandi.
ಮತ್ತು ಅಲ್ಲಿ ಚುನಾವಣೆ ಅಭ್ಯರ್ಥಿಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಗುವಿಗೆ ಅರಿವು ಮೂಡಿಸ್ಬೇಕು.
ನಮ್ಮ ಶಾಲಾ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಜೊತೆಗೆ ಎಲ್ಲ ಶಿಕ್ಷಕರನ್ನ ಒಳಗೊಂಡಂತೆ ಬಹಳಷ್ಟು ತಯಾರಿ ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಚುನಾವಣೆ ಯಶಸ್ವಿ ಆಗಲಿಕ್ಕೆ ಎಲ್ಲ ಶಿಕ್ಷಕರಾಗಿರ್ಬೋದು, ಎಲ್ಲ ಮಕ್ಕಳು ಕೂಡ ಬಹಳ ಜವಾಬ್ದಾರಿಯುತವಾಗಿ ಈ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗಾಗಿ ನಾನು ಶಾಲೆ ಮುಖ್ಯೋಪಾಧ್ಯಾಯನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಏನು ಪ್ರಜಾತಂತ್ರದಲ್ಲಿ ಈ ಚುನಾವಣೆ ಎಷ್ಟು ಮಹತ್ವ ಇದೆ, ಆ ಮಹತ್ವದ ಎಲ್ಲ ಅಂಶಗಳನ್ನ ಮಕ್ಕಳಿಗೆ ತಿಳಿಸ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಈ ಚುನಾವಣೆ ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಭಾಗವಹಿಸತಕ್ಕ ಎಲ್ಲ ವಿದ್ಯಾರ್ಥಿಗಳು ತಾವು ಸೋಲು ಗೆಲುವು ಅನ್ನದೇನೆ ಸೋಲನ್ನ ಅಷ್ಟೇ ಸ್ವೀಕಾರ ಮಾಡಬೇಕು, ಗೆಲುವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡಬೇಕು. ಮಾಡಿಕೊಂಡು ತಾವು ಮುಂದಿನ ದಿನಮಾನಗಳಲ್ಲಿ ಈ ಸಂಸತ್ತಿನ ಆ, ಒಂದು ಪಟ್ಟಿಯಲ್ಲಿ ತಾವು ಇರುವ ಹಾಗೆ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ಎಲ್ಲ ಮಕ್ಕಳಿಗೆ ಶುಭವಾಗಲಿ, ತಾವು ಜಯಶ್ರೀ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರೋ ತಮ್ಮೆಲ್ಲರೂ ಒಂದು.
ಅದರ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಶಾಲಾ ಸಂಸತ್ ಚುನಾವಣೆ. ಈ ಚುನಾವಣೆಯಲ್ಲಿ ಇಂದು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು, ನಾವು ನಮ್ಮ ಶಾಲೆಯ ಮುಖ್ಯ ಗುರುಗಳು ಈಗಾಗಲೇ ಆ, ನಮ್ಮ ಶಾಲೆಯ ಶಾಲಾ ಸಂಸತ್ತು ಅಧಿಸೂಚನೆಯನ್ನು ಪ್ರಕಟಿಸಿದಂತೆ ಪ್ರತಿ ಹಂತದಲ್ಲಿ ಕೂಡ ನಾಮಪತ್ರ ಸಲ್ಲಿಸೋದಿರ್ಬೋದು, ನಾಮಪತ್ರ ಪರಿಶೀಲನೆ ಇರ್ಬೋದು, ನಾಮಪತ್ರ ಹಿಂದಕ್ಕೆ ತೆಗಿರ್ಬೋದು. ಆನಂತರ ಕೊನೆಗೆ ಇರ್ತಕ್ಕಂಥದ್ದು ಇವತ್ತು ಚುನಾವಣೆ ದಿನ. ಈ ಚುನಾವಣೆ ದಿನ ಇರ್ತಕ್ಕಂಥದ್ದು ನಾವು ಈಗಾಗಲೇ ಈ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆ ಇರ್ತಕ್ಕಂಥ ಒಂದು ಪದ್ಧತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಮಕ್ಕಳಿಗೆ ಅಂತ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲು ಶಾಲಾ ಹಂತದಲ್ಲಿ ಮತಗಟ್ಟೆ ಬೂತವನ್ನ ಆ, ರಚನೆ ಮಾಡಿ ಅಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ P R O, A P R O ಮತ್ತು ಎ ಒ ಅಂತಕ್ಕಂಥ ಚುನಾವಣಾ ಸಿಬ್ಬಂದಿಗಳನ್ನ ನೇಮಕ ಮಾಡಿ, ಆ ನಂತರ ಅಲ್ಲಿರ್ತಕ್ಕಂಥ ಮತಗಟ್ಟೆ ಏಜೆಂಟರನ್ನು ಅಲ್ಲಿ ಸಂಬಂಧಪಟ್ಟಂತ ಎಲ್ಲಾ ಚುನಾವಣಾ ಪ್ರಕ್ರಿಯೆಗಳನ್ನು ನಮ್ಮ ಶಾಲೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಈ ಚುನಾವಣೆ ನಡೀತಕ್ಕಂಥ ಒಂದು ಪ್ರತ್ಯಕ್ಷ ನಡೀತಕ್ಕಂಥ ಚುನಾವಣೆ ರೀತಿಯಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನು ಮಾಡಿದ್ದು ಕೂಡ ಬಹಳ ಸಂತೋಷ ಆಗಿತ್ತು. ಸಂತೋಷ ಆಗಿರ್ತಕ್ಕಂಥ ಈ ಗಳಿಗೆಯಲ್ಲಿ ಆ ನಂತರ ಚುನಾವಣೆ ಬರ್ತಕ್ಕಂಥ ಈ ಒಂದು ನಾವು ಡಿಜಿಟಲ್ ಯುಗದಲ್ಲಿ ಅಭ್ಯರ್ಥಿಗಳ ಇರ್ತಕ್ಕಂಥ ಏನಪ್ಪ ಅಂದ್ರೆ ಯಾವುದೇ ಬ್ಯಾಲೆಟ್ ಪೇಪರ್ ಇಲ್ಲ. ನಾವು ಬರ್ತಕ್ಕಂಥ ಕಂಪ್ಯೂಟರ್ ಇರ್ತ ಮೊಬೈಲ್ ಬರ್ತಕ್ಕಂಥದ್ದು ವೋಟರ್ ಮಷಿನ್ ಅಂತಕ್ಕಂಥ ಮಷಿನನ್ನು ಯೂಸ್ ಮಾಡಿಕೊಂಡು ಒಂದು ಕಡೆ ಬ್ಯಾಲೆಟ್ ಯೂನಿಟ್ ಮತ್ತೊಂದು ಕಡೆ ಕಂಟ್ರೋಲ್ ಯೂನಿಟ್ ಅನ್ನು ಮಾಡಿಕೊಂಡು ಆ ಚುನಾವಣೆಯಲ್ಲಿ ಬರ್ತಕ್ಕಂಥ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಬಳಸಿಕೊಳ್ಳುವ ಮೂಲಕ ಮಕ್ಕಳಿಗೆ ಆ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಬಗ್ಗೆ ಮನೋರು ಕೂಡ ಇದರ ಮೂಲಕ ಸಾಧ್ಯ ಅಂತಕ್ಕಂಥ ಈ ಒಂದು ವಿಷಯನ ಇಲ್ಲಿ ಹೇಳಲು ಬಹಳ ಇಷ್ಟಪಡ್ತೀನಿ ಸರ್. ಆ ನಂತರ ಈ ಮಕ್ಕಳು ಇದರಲ್ಲಿ ಭಾಗವಹಿಸುವ ಮೂಲಕ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಕೂಡ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆ ನಾಯಕತ್ವ ಗುಣಗಳನ್ನ, ಆನಂತರ ಪ್ರಜಾಪ್ರಭುತ್ವ ಬರ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ತಕ್ಕಂಥ ಒಂದು ಗುಣವನ್ನ ಅಥವಾ ಅಂತ ಇರ್ತಕ್ಕಂಥ ಒಂದು ಅವರಲ್ಲಿ ವ್ಯಕ್ತಿತ್ವವನ್ನ ಮೂಡಿಸುವ ಉದ್ದೇಶಕ್ಕಾಗಿ ಇಂದು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ಆ ಆಯೋ ಆಯೋಜನೆ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೆ ನಮಗೆಲ್ಲರಿಗೆ ಅತ್ಯಂತ ಖುಷಿ ತಂದಂತ ಘಟನೆ ಗಳಿಗೆ ಎಂದು ಹೇಳಲು ಈ- ಈ ಒಂದು ಗಳಿಗೆಯಲ್ಲಿ ಬಹಳ ಇಷ್ಟಪಡ್ತೀನಿ. ಆನಂತರ ನಮ್ಮ ಇರ್ತಕ್ಕ ನೆರೆಯತನ ಇತರ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ ಚುನಾವಣಾ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಜಡಿಮಠ್ ಸರ್ ಕೂಡ ಎರಡು ವಿಚಾರ ಹಂಚಿಕೊಂಡು ಕೇಳ್ಕೊತೀನಿ ಸರ್.
ನಾನು ಚಿದಾನಂದ್ ಜಡಿಮಠ್ ಅಂತೇಳಿ ಸರ್ಕಾರಿ ಪ್ರೌಢಶಾಲೆ ಹುನ್ನೂರಿನಲ್ಲಿ ಕನ್ನಡ ಭಾಷಾ ಶಿಕ್ಷಕನ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ಶಾಲಾ ಸಂಸತ್ ಚುನಾವಣೆಯನ್ನು ಅತ್ಯಂತ ಪಾರದರ್ಶಕವಾಗಿ ಮಕ್ಕಳಿಗೆ ಅದರ ಅರಿವನ್ನು ಮೂಡಿಸುವ ಉದ್ದೇಶದಿಂದಾಗಿ ಮಕ್ಕಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುವುದಕ್ಕಾಗಿ ಚುನಾವಣಾ ಪ್ರಕ್ರಿಯೆಯನ್ನು ನಡೆಸ್ತಾ ಬಂದಿದ್ದೀವಿ. ಇದು ಒಂದು ವಾರ ಕಾಲ ನಮ್ಮಲ್ಲಿ ನಡೀತಾ ಇದೆ. ಮೊದಲಿಗೆ ಅಧಿಸೂಚನೆಯನ್ನ ಆಯುಕ್ತರು ಹೊರಡಿಸಿದ ಹಾಗೆ ನಾವು ನೋಟಿಸ್ ಬೋರ್ಡ್ನಲ್ಲಿ ಹೊರಡಿಸಿದ್ದೀವಿ. ಜೊತೆಗೆ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸಿ ಇವತ್ತು ಚುನಾವಣಾ ದಿನ ಅಂತ ಘೋಷಣೆ ಮಾಡಿದ್ದೀವಿ. ಈಗ ಸರಿಯಾಗಿ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ನಮ್ಮ ಚುನಾವಣೆ ಪ್ರಾರಂಭ ಆಗಿದೆ. ಇಡೀ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕೂಡ ಓಟನ್ನು ಚಲಾಯಿಸುವಂತಹ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಇಲ್ಲಿ ಹೆಣ್ಣು ಗಂಡು ಅನ್ನುವಂಥ ಮೀಸಲಾತಿಯನ್ನು ಕೂಡ ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಪ್ರತಿ ಕ್ಲಾಸ್ನಿಂದ ಒಂದು ಹೆಣ್ಣು ಒಂದು ಗಂಡು ಆಯ್ಕೆ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಪ್ರತಿ ಕ್ಲಾಸ್ನಲ್ಲೂ ಕೂಡ ಒಂದಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳು ಏನಾದರೂ ಅಕಸ್ಮಾತ್ ಆಗಿ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿ ಚುನಾವಣೆ ನಡೀತಾ ಇದೆ. ಪ್ರತಿ ಕ್ಲಾಸ್ನಲ್ಲಿ ಒಂದಕ್ಕಿಂತ ಹೆಚ್ಚು ಗಂಡು ಮಕ್ಕಳು ಏನಾದರೂ ನಾಮಿನೇಷನ್ ಸಲ್ಲಿಸಿದ್ರೆ ಅಲ್ಲಿಯೂ ಕೂಡ ಚುನಾವಣೆ ನಡೀತಾ ಇದೆ. ಹೀಗೆ ಒಟ್ಟು ಆರು ಕ್ಲಾಸ್ನಿಂದ ಹನ್ನೆರಡು ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡುವಂತಹ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಈ ಪ್ರಕ್ರಿಯೆ ಅತ್ಯಂತ ಪಾರದರ್ಶಕವಾಗಿದೆ. ಮಕ್ಕಳಿಗೆ ಪ್ರಚಾರ ಮಾಡೋದಕ್ಕೆ ನಾವು ಒಂದು ದಿನ ಪೂರ್ಣವಾಗಿ ಕೊಟ್ಟಿದ್ದೀವಿ. ಆ ಒಂದು ದಿನದಲ್ಲಿ ಮಕ್ಕಳು ತಮ್ಮ ತಮ್ಮ ಹೆಸರುಗಳನ್ನು ಹೇಳಿ ತಮ್ಮ ತಮ್ಮ ಪ್ರಚಾರವನ್ನು ಮಾಡಿದ್ದಾರೆ, ಭರವಸೆಗಳನ್ನು ನೀಡಿದ್ದಾರೆ. ಶಾಲೆಯ ಸುಧಾರಣೆಯಲ್ಲಿ ನಾನು ಸಕ್ರಿಯವಾಗಿ ಪಾಲ್ಗೊಳ್ತೀನಿ ಅಂತೇಳಿ ಭರವಸೆಯನ್ನು ನೀಡಿ ಇವತ್ತು ವೋಟಿಂಗ್ಗಾಗಿ ಅವರು ತಮ್ಮ ಬೆಂಬಲಿಗರನ್ನು ಕೂಡ ಕರೆದುಕೊಂಡು ಬಂದಿದ್ದಾರೆ.
ಮೊದಲನೇ ದಿನ ಅಂತೂ ನಾಮಿನೇಷನ್ ಸಲ್ಲಿಸುವಾಗ ಡ್ರಮ್ ಸೆಟ್ಗಳನ್ನು ತೆಗೆದುಕೊಂಡು ಬಂದು ಅದ್ದೂರಿಯಾಗಿ ನಾಮಿನೇಷನ್ ಅನ್ನು ಸಲ್ಲಿಸಿದ್ದಾರೆ. ಈ ಎಲ್ಲ ಪ್ರಕ್ರಿಯೆಗಳನ್ನ ನೋಡಿದ್ರೆ ಚುನಾವಣೆಯ ಸಂಪೂರ್ಣ ಅರಿವನ್ನ ನಮ್ಮ ಶಾಲೆಯ ಮೂಲಕ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಲ್ಲಿ ಶಾಲೆಯ ಕೆಲಸ ಚುನಾವಣೆಗೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ನಮಗೆ ಸರ್ಕಾರ ಇ ಎಲ್ ಸಿ ಅನ್ನುವಂತಹ ಒಂದು ಕ್ಲಬ್ ಅನ್ನ ರಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಆ ಇ ಎಲ್ ಸಿ ಕ್ಲಬ್ ನಲ್ಲಿ ಬರುವಂತಹ ಒಂದು ಕೆಲಸ ಯಾವುದು ಅಂತಂದ್ರೆ ಚುನಾವಣೆ ಪ್ರಕ್ರಿಯೆ. ಅಲ್ಲಿ ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿದೇವಿ. ಯಾರು ದಾಖಲಾತಿಯನ್ನು ಹೊಂದಿದ್ದಾರೆ ಮಕ್ಕಳು, ಆ ಎಲ್ಲ ದಾಖಲಾತಿಯನ್ನು ಹೊಂದಿರತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮತದಾರರಾಗಿರ್ತಾರೆ. ಆ ಮತದಾರರೇ ಏನಾಗಬೇಕು ಅಂತಂದ್ರೆ ಅಭ್ಯರ್ಥಿಗಳಾಗಬೇಕು. ಅವರೇ ಇವತ್ತು ಅಭ್ಯರ್ಥಿಯಾಗಿ ನಿಂತಿದ್ದಾರೆ ಮತ್ತು ಮತದಾರರು ವೋಟ್ ಹಾಕೋದಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಅತ್ಯಂತ ಸಂತೋಷದಿಂದ ಈ ಮತದಾನಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ ಮತ್ತು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ತಾವೆಲ್ಲರೂ ವರದಿಗಾರರು ಬಂದಿದ್ದೀರಿ, ನಿಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಧನ್ಯವಾದ.